ಎಲ್ಲರಿಗೂ ನಮಸ್ಕಾರ. ನಮ್ಮ SK vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಭಾರತೀಯ ಆಧ್ಯಾತ್ಮಿಕತೆಯ ಶ್ರೇಷ್ಠ ತತ್ವಜ್ಞಾನಿ, ಧೈರ್ಯ ಮತ್ತು ಸೌಹಾರ್ದತೆಯ ಪ್ರತೀಕವಾದ ಸ್ವಾಮಿ ವಿವೇಕಾನಂದರ ಜೀವನದ ಕುರಿತು ತಿಳಿಯೋಣ. ಚಿಕಾಗೋ ಭಾಷಣದಿಂದ ಹಿಡಿದು ಯುವ ಜನತೆಗೆ ನೀಡಿದ ಪ್ರೇರಣೆಯವರೆಗೂ ವಿವೇಕಾನಂದರ ತತ್ವಗಳು ನಮ್ಮ ಜೀವನವನ್ನ ಹೇಗೆ ಪ್ರಭಾವಿತಗೊಳಿಸುತ್ತದೆ ಎಂಬುದರ ಮೇಲೆ ಗಮನ ಹರಿಸೋಣ. ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ಮೂರರಂದು ಕೋಲ್ಕತ್ತಾದಲ್ಲಿ ನರೇಂದ್ರನಾಥ ದತ್ತ ಎಂಬ ಹೆಸರಿನಲ್ಲಿ ಜನಿಸಿದ ಅವರು, ಅವರ ತಂದೆ ವಕೀಲರಾಗಿದ್ದು ತಾಯಿ ಧಾರ್ಮಿಕ ಮಹಿಳೆಯಾಗಿದ್ದರು. ಬಾಲ್ಯದಿಂದಲೇ ನರೇಂದ್ರನಾಥ ವಿದ್ಯಾರ್ಥಿಯಾಗಿ ಒಳ್ಳೆಯ ಬುದ್ಧಿಶಕ್ತಿ ಮತ್ತು ಕೌತುಕ ಮನಸ್ಸನ್ನ ತೋರಿದರು. ತತ್ವಶಾಸ್ತ್ರ, ಸಾಹಿತ್ಯ, ಸಂಗೀತ ಮತ್ತು ಕ್ರೀಡೆಯಲ್ಲಿ ನಿಪುಣರಾಗಿದ್ದರು. ಆದರೆ ಅವರ ಅತ್ಯಂತ ದೊಡ್ಡ ಹುಡುಕಾಟ ಏನಿತ್ತು ಅಂದರೆ ದೇವರ ಅಸ್ತಿತ್ವ ಮತ್ತು ಮಾನವ ಜೀವನದ ಗುರಿ. ಅವರು ತಮ್ಮ ಗುರುಗಳಾದ ಶ್ರೀ ರಾಮಕೃಷ್ಣರನ್ನ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಭೇಟಿಯಾದಾಗ ಈ ಹುಡುಕಾಟಕ್ಕೆ ಉತ್ತರ ಸಿಕ್ಕಿತು. ನರೇಂದ್ರನಾಥ ಅವರ ಶ್ರೀ ರಾಮಕೃಷ್ಣರನ್ನ ದಕ್ಷಿಣೇಶ್ವರ ಕಾಳಿ ದೇವಸ್ಥಾನದಲ್ಲಿ ಭೇಟಿ ಮಾಡಿದಾಗ ಅವರ ಶ್ರದ್ಧೆಯ ಮತ್ತು ಆಧ್ಯಾತ್ಮಿಕತೆಯು ನೈಜ ಅರ್ಥವನ್ನ ಅರಿತುಕೊಳ್ಳಲು ಪ್ರಾರಂಭಿಸಿದರು. ರಾಮಕೃಷ್ಣರು ಅವರಲ್ಲಿ ಆಧ್ಯಾತ್ಮಿಕ ಜ್ಯೋತಿಯನ್ನ ಉಜ್ವಲಗೊಳಿಸಿದರು. ನೀನು ಸ್ವತಃ ದೇವರ ಪ್ರತೀಕ ಎಂಬ ತತ್ವವನ್ನ ವಿವೇಕಾನಂದರು ಅವುಗಳ ಜೀವನದ ಕೇಂದ್ರ ಬಿಂದು ಮಾಡಿಕೊಂಡರು. ರಾಮಕೃಷ್ಣರ ನಿಧನದ ನಂತರ ವಿವೇಕಾನಂದರು ತಮ್ಮ ಗುರುಗಳ ಬೋಧನೆಗಳನ್ನ ಪ್ರಚಾರ ಮಾಡಲು ಭಾರತದ ಪ್ರವಾಸ ಕೈಗೊಂಡರು. ಅವರು ದೇಶಾದ್ಯಂತ ಹಸಿವು, ಬಡತನ ಮತ್ತು ಅಶಿಕ್ಷಣವನ್ನು ಗಮನಿಸಿದರು. ಇದರಿಂದಾಗಿ ಅವರು ಸಮಾಜಕ್ಕೆ ಸೇವೆಯ ಮಹತ್ವವನ್ನು ಬೋಧಿಸಲು ತೋಚಿಕೊಂಡರು. ಈ ಯಾತ್ರೆಯ ಅವಧಿಯಲ್ಲಿ ಅವರು ಜಗತ್ತಿನ ಮುಂದೆ ಭಾರತದ ತತ್ವಶಾಸ್ತ್ರವನ್ನ ಪರಿಚಯಿಸಬೇಕೆಂಬ ಗುರಿ ಹೊಂದಿದರು. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಪರಿಷತ್ತಿನಲ್ಲಿ ಸ್ವಾಮಿ ವಿವೇಕಾನಂದರು ಭಾರತದ ಪರವಾಗಿ ಮಾತನಾಡಿದರು. ಅಮೆರಿಕಾದ ಸಹೋದರ ಮತ್ತು ಸಹೋದರಿಯರೇ ಎಂಬ ಅವರ ಆರಂಭಿಕ ಮಾತುಗಳು ಅಡಿಗಟ್ಟಿನಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಿತು. ಅವರ ಧರ್ಮದ ಸಹಿಷ್ಣುತೆ, ಸೌಹಾರ್ದತೆ ಮತ್ತು ಸರ್ವಧರ್ಮ ಸಮನ್ವಯ ತತ್ವವನ್ನ ಪ್ರಪಂಚದ ಮುಂದೆ ತೆರೆ ಹಿಡಿದರು.
ಇದು ಭಾಷಣ ಮಾತ್ರವಲ್ಲದೆ ಅವರ ಪಾಶ್ಚಾತ್ಯ ಜಗತ್ತಿಗೆ ಯೋಗ ಮತ್ತು Vedanta ದ ತತ್ವಶಾಸ್ತ್ರವನ್ನ ಪರಿಚಯಿಸಿದರು. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ವಿವೇಕಾನಂದರು ರಾಮಕೃಷ್ಣ ಮಠ ಮತ್ತು ಮಿಷನ್ ಅನ್ನ ಸ್ಥಾಪಿಸಿದರು. ಈ ಸಂಸ್ಥೆಯು ಕೇವಲ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲದೆ ಆರೋಗ್ಯ, ಶಿಕ್ಷಣ ಮತ್ತು ಬಡವರ ಸೇವೆಗಾಗಿ ನಿರಂತರವಾಗಿ ಶ್ರಮಿಸುತ್ತಿದೆ. ಅವರ ಮಾತು, ನೀವು ಸೇವೆ ಮಾಡಿದರೆ ದೇವರ ಸೇವೆ ಮಾಡುತ್ತಿರುವಂತೆಯೇ. ಇದು ಸಮಾಜಕ್ಕೆ ಅವರು ನುಡಿದ ಅಮೂಲ್ಯವಾದ ಸಂದೇಶ. ಸ್ವಾಮಿ ವಿವೇಕಾನಂದರು ಯುವಶಕ್ತಿ ಮತ್ತು ಆತ್ಮನಿರ್ಭರತೆಯ ಮಹತ್ವವನ್ನ ಎತ್ತಿ ಹಿಡಿದರು. ನೀನು ಧೈರ್ಯಶಾಲಿಯಾಗಿರು, ನಿನ್ನಲ್ಲಿ ದೇವರ ಅಸ್ತಿತ್ವವಿದೆ ಎಂಬ ಸಂದೇಶವು ಯುವ ಜನತೆಗೆ ಅಪಾರ ಪ್ರೇರಣೆ ನೀಡಿತು. ಅವರ ಪಾಶ್ಚಾತ್ಯ ಜಗತ್ತಿನಲ್ಲಿ ವಿಜ್ಞಾನ ಮತ್ತು ಧರ್ಮದ ಸಮನ್ವಯವನ್ನ ಬೋಧಿಸಿದರು. ಆಧ್ಯಾತ್ಮಿಕತೆ ಮತ್ತು ವಿಜ್ಞಾನವು ಪರಸ್ಪರ ವಿರೋಧಗಳಲ್ಲ, ಅವು ಪೂರಕಗಳು ಎಂಬುದಾಗಿ ಹೇಳಿದರು. ಸ್ವಾಮಿ ವಿವೇಕಾನಂದರ ದೇಹ ಸಾವಿರದ ಒಂಬೈನೂರ ಎರಡರ ಜುಲೈ ನಾಲ್ಕರಂದು ಮೂವತ್ತೊಂಬತ್ತನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು. ಅವರ ಚಿಂತನೆಗಳು ಮತ್ತು ಸಂದೇಶಗಳು ಶಾಶ್ವತ. ಅವರ ಜನ್ಮದಿನ ಜನವರಿ ಹನ್ನೆರಡನ್ನು ನಾವೆಲ್ಲರೂ ರಾಷ್ಟ್ರೀಯ ಯುವ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ಅವರು ಸೃಷ್ಟಿಸಿದ ಚಲನೆಯನ್ನ ಮುಂದೆ ಸಾಗಿಸಲು ನಾವು ಪ್ರೇರಿತರಾಗಬೇಕು. ನಿಮ್ಮ ಜೀವನದಲ್ಲಿ ಸ್ವಾಮಿ ವಿವೇಕಾನಂದರು ಹೇಗೆ ಪ್ರಭಾವಿತರಾಗಿದ್ದಾರೆ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.